ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಫೇಮಸ್ ಯೂಟ್ಯೂಬರ್, ನಿಮ್ಮ ಫೇವ್ರೆಟ್ ಯೂಟ್ಯೂಬರ್, ಹಾಗೆ ಯಾವ ಒಂದು ಯೂಟ್ಯೂಬರ್ಸ್ಗೆ ಎಷ್ಟೆಷ್ಟು ಪೇಮೆಂಟ್ಸ್ಗಳು ಸಿಗುತ್ತೆ, ಆಮೇಲೆ ಪರ್ಸೆಂಟೇಜ್ ಆಫ್ ಪೇಮೆಂಟ್ಸ್ಗಳು ಎಷ್ಟೆಷ್ಟಿರುತ್ತೆ ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆಗುತ್ತೆ, ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಬನ್ನಿ ನೋಡೋಣ ಯಾವ್ಯಾವ ಯೂಟ್ಯೂಬರ್ ಫೇಮಸ್, ಟಾಪ್ 5 ಯೂಟ್ಯೂಬರ್ಸ್ ಯಾರ್ಯಾರು, ಯಾವ ಒಂದು ಕ್ಷೇತ್ರದಲ್ಲಿ ಅವರು ಹೆಚ್ಚು ಪೇಮೆಂಟನ್ನು ತಗೋತಾರೆ ಅನ್ನೋದನ್ನ ಹೇಳ್ತೀನಿ. ನಾನು ಹೇಳ್ದಾಗೆ ಹಲವಾರು ಜನ ಯೂಟ್ಯೂಬರ್ಸ್ ಇದ್ದಾರೆ. ಹಾಗೆ ಹಲವಾರು ಜನ ತುಂಬ ಚಿಕ್ಕ ಚಿಕ್ಕ ಕಂಟೆಂಟ್ ಕ್ರಿಯೇಟರಿಂದ ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ ಆಗಿದ್ದಾರೆ. ಒಂದು ಹಳ್ಳಿಯಿಂದ ಫಾರಿನ್ವರೆಗೂ ಕಂಟೆಂಟ್ ಕ್ರಿಯೇಟರ್ಸು ಹಳ್ಳಿ ಹಳ್ಳಿಲೂ, ಜಿಲ್ಲೆ ಜಿಲ್ಲೆಗಳಲ್ಲೂ, ರಾಜ್ಯ ರಾಜ್ಯಗಳಲ್ಲೂ, ದೇಶ ದೇಶಗಳಲ್ಲೆಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ. ಸೊ ಅದರಲ್ಲಿ ನಾನು ಮಾತಾಡ್ತಿರೋದು ನಮ್ಮ ಹೆಮ್ಮೆಯ ಕನ್ನಡ ಕಂಟೆಂಟ್ ಕ್ರಿಯೇಟರ್ ಬಗ್ಗೆ. ಸೊ ಅವರಲ್ಲಿ ಯಾರು ಯಾವ ಯಾವ ಕ್ಷೇತ್ರದಲ್ಲಿ ಫೇಮಸ್ ಆಗಿದ್ದಾರೆ, ಹಾಗೆ ಈಗ ಪ್ರೆಸೆಂಟ್ ಟ್ರೆಂಡಿಂಗಲ್ಲಿರುವಂತಹ ಕಂಟೆಂಟ್ ಕ್ರಿಯೇಟರ್ ಯಾರು ಅನ್ನೋದನ್ನು ನಾನು ಹೇಳ್ತೀನಿ. ಸೊ ನಿಮಗೆಲ್ಲ ಗೊತ್ತು, ಇತ್ತೀಚಿನ ದಿನಗಳಲ್ಲಿ ವೈರಲ್ ಆದಂತಹ ಕೆಲವೊಂದೊಂದು ವಿಚಾರವಾದರೆ, ಈಗ ಕೆಲವೊಂದೊಂದು ಕಂಟೆಂಟಲ್ಲಿ ಕೆಲವೊಬ್ಬೊಬ್ಬರು ಫೇಮಸ್ಸು. ಸೊ ಅದರಲ್ಲಿ ಕುಕ್ಕಿಂಗ್ ಚಾನಲ್ನಲ್ಲಿ ಹಿಂದೆ ಅಂದರೆ ಒಂದು 5 ವರ್ಷದ ಹಿಂದೆ ಎಷ್ಟೊಂದು ಚಾನಲ್ಗಳಿದ್ವು ವೈರಲ್ ಆದಂತಹ. ವೈಷ್ಣವಿ ಚಾನಲ್ ಅವರಾಗಿರ್ಬೋದು, ಅನು ಸ್ವಯಂ ಕಲಿಕೆ ಆಗಿರ್ಬೋದು, ಹಾಗೆ ರೇಖಾ ಅಡುಗೆ ಆಗಿರ್ಬೋದು, ಭಾಗ್ಯ TV ಆಗಿರ್ಬೋದು, ಹಾಗೆ ಸ್ವಯಂ ಪಾಕ, ತನು ಸ್ವಯಂ ಕಲಿಕೆ, ಹೀಗೆ ಹಲವಾರು ರೀತಿಯಾದಂತಹ ಕೆಲವೊಂದೊಂದು ಏನು ಬರ್ತಾ ಇದ್ವಲ್ಲ. ಸೊ ಹಬ್ಬರ್ಸ್ ಕಿಚನ್ ಈ ರೀತಿಯಾಗಿ ಇರ್ತಿದ್ವು. ಸೊ ಅದು ಕನ್ನಡ ಅಲ್ಲ. ಸೊ ನಮ್ಮ ಕನ್ನಡದಲ್ಲೇ ಹಲವಾರು ಜನ ಫೇಮಸ್ ಇರ್ತಿದ್ರು. ಸೊ ಇವಾಗ ಪ್ರೆಸೆಂಟ್ಲಿ ಯಾರು ಫೇಮಸ್ ಆಗಿದ್ದಾರೆ ಅಲ್ಲಿ ಅವರು ಕೂಡ ಈಗ ಯಾರು ಫೇಮಸ್ ಇದ್ದಾರೆ ಅಂದರೆ ಆ್ಯಸ್ ಯೂಶುವಲ್ ನಮ್ಮ ರೇಖಾ ಅಡುಗೆ ಅವರು ಟಾಪಲ್ಲೇ ಇರ್ತಾರೆ ಯಾವಾಗೂ. ಸೊ ಅವರು ಹಾಗೆ ವೈಷ್ಣವಿ ಚಾನಲ್ ಅವರು ಕೂಡ ಅಷ್ಟೇ. ನಾನು ಹೇಗೆ ಈ ಒಂದು ಕಂಟೆಂಟ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ, ಇನ್ಮೇಲೆ ಈ ಯೂಟ್ಯೂಬರ್ಸ್ ಅನ್ನೋ ಅಂತಹ ಕಂಟೆಂಟ್ನ ನಾನು ಯಾಕೆ ತರ್ತೀನಿ ಅಂತ ಅಂದರೆ, ಟಾಪ್ ಲಿಸ್ಟಲ್ಲಿ ಯಾರ್ಯಾರು ಇರ್ತಾರೆ ಅವ್ರನ್ನ ನಾನು ಕೆಲವೊಬ್ರನ್ನ ಫಿಲ್ಟರ್ ಮಾಡಿ ನಾನು ನಿಮ್ಮ ಮುಂದೆ ತರೋದು. ಸೊ ಇವತ್ತಿನ ಕನ್ನಡ ಕುಕಿಂಗ್ ಚಾನಲ್ನಲ್ಲಿ ಟಾಪ್ 1 ಇರುವಂತಹವರು ರೇಖಾ ಅಡುಗೆ ಅವರೇ. ಸೊ ಅವರೇ ಟಾಪ್ 1 ಇರೋದು. ಟಾಪ್ 2 ಬರೋ ಹಾಗಿದ್ರೆ ನಮ್ಮ ಭಾಗ್ಯ ಚಾನಲ್ ಅವರು. ಇನ್ನು ಟಾಪ್ 3 ವೈಷ್ಣವಿ ಚಾನಲ್, ಹಾಗೆ ಹೋಗ್ತಾ ಹೋಗುತ್ತೆ. ರೇಂಜ್ ಬಂದು up and down, up and down ಆಗ್ತಾ ಇರುತ್ತೆ. ನಮ್ಮ ಕನ್ನಡದ ಹೆಮ್ಮೆಯ ಕುಕಿಂಗ್ ಚಾನಲ್ನಲ್ಲಿ ಯಾರು ಅಂದರೆ ಟಾಪ್ ಅಂದರೆ ರೇಖಾ ಅಡುಗೆ ಹಾಗೆ ಭಾಗ್ಯ TV ಅವರು ಏನು ಇವಾಗ ಟ್ರೆಂಡಿಂಗ್ನಲ್ಲಿ ಇರುವಂತಹವರು. ಅದರ ಮಧ್ಯೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ಫೇಮಸ್ ಆದವರು ಅಂತ ಅಂದರೆ ವಿಶಿ ವ್ಲಾಗ್ಸ್ ಕನ್ನಡ. ಸೊ ನಿಮಗೆಲ್ಲ ಗೊತ್ತೇ ಇರುತ್ತೆ ವಿಶಿ ವ್ಲಾಗ್ಸ್ ಅಂತ ಅಂದರೆ ಯಾರು ಅಂತ. ಸೊ ಗೊತ್ತಿಲ್ಲ ಅಂದರೆ ಈ ಕೂಡಲೇ ಹೋಗಿ ನೋಡಿ. ಅವರು ಕೂಡ ಒಂದು ವೈರಲ್ ಕಂಟೆಂಟ್, ವೈರಲ್ ಆದಂತಹ, ಅತಿ ಹೆಚ್ಚು ಅತಿ ಬೇಗ ಅವರು ಗ್ರೋತ್ ಆದಂತಹ ಒಂದು ಕುಕಿಂಗ್ ಚಾನಲ್ ಅಂತ ಅಂದರೆ ತಪ್ಪಾಗಲ್ಲ. ಸೊ ಅವರು ಬರೀ ಕುಕಿಂಗ್ ಮಾತ್ರ ಮಾಡೋದಿಲ್ಲ, ವ್ಲಾಗ್ಗಳನ್ನು ಕೂಡ ಮಾಡ್ತಾರೆ. ಸೊ ನೋಡಿ ವಿಶಿ ವ್ಲಾಗ್ಸ್ ಅವರು. ಕುಕಿಂಗ್ ವಿಚಾರಕ್ಕೆ ಬರೋ ಹಾಗಿದ್ರೆ ಅವರು.